ಯವ್ವ, ಎಷ್ಟು ಚಂದ ಅದಾವ ಈಕಿ ಕೂದಲು, ಏನು ಹಚ್ಕೋತಾಳೆ ಏನು ಮಾರಾಯ್ತಿ. ಹೊರಗಡೆ ನಾವು ಹಿಂಗೆ ನೋಡಿದಾಗ ಭಾಳ ಕಣ್ಣು ಬಿಡ್ತೇವೆ ರೀ ಖರೇನ ಅವರೆಲ್ಲ ಕೂದಲಿಗೆ. ನಮ್ಮ ಕೂದಲಾರ ಇಷ್ಟು ಉದ್ರಾಕತ್ತಾವ, ಈಕೆ ಏನು ಹಚ್ಕೋತಾಳೆ, ಈಕಿ ಸೀಕ್ರೆಟ್ ಏನು ಅಂತ ತಿಳಿ ಮಟ್ಟ ನಮಗೂ ಸಮಾಧಾನ ಆಗೋದಿಲ್ಲ. ಸೊ ಇವತ್ತಿನ ಒಂದು ಮನೆ ಮದ್ದು ಬಂದುಬಿಟ್ಟು ಇಷ್ಟೊಂದು ಸಖತ್ತಾಗಿರುವಂಥ ಮನೆ ಮದ್ದು ರೀ. ನಿಮ್ಮ ಏನೇ ಒಂದು ಸಮಸ್ಯೆ ಇರಲಿ ಕೂದಲಿಗೆ, ಆ ಒಂದೆಲ್ಲ ಸಮಸ್ಯೆನ ನಿವಾರಣೆ ಮಾಡಿ ನಿಮ್ಮ ಕೂದಲನ್ನು ದಪ್ಪ ಸಿಲ್ಕಿ ಶೈನಿಗೊಳಿಸುವಂಥ ಒಂದು ಸೀಕ್ರೆಟ್ನ ಇವತ್ತನ್ನು ತೊಗೊಂಡು ಬಂದೀನಿ. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಾಗ ಏನು ಮಾಡಬಾರ್ದು, ಸೊ ಹೋಗ್ಬಾರ್ದ್ರಿ. ಸೊ ಮನೆಯಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಇವತ್ತು ಈ ಒಂದು ಹೋಮ್ ರೆಮಿಡಿನ ನಾನು ಇಲ್ಲಿ ಮಾಡಿ ತೋರಿಸ್ಲಿಕ್ಕತ್ತೀನಿ. ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡಿರಿ, ಇವತ್ತು ಸಖತ್ತಾಗಿರುವಂಥ ರಿಸಲ್ಟ್ ನಿಮಗೆ ಖಂಡಿತ ಸಿಕ್ಕೇ ಸಿಗುತ್ತೆ. ಬೆಟರ್ ರಿಸಲ್ಟ್ ಸಿಗಬೇಕಂತಂದರೆ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಬೇಕು. ಆಮೇಲೆ ಯಾವ್ಯಾವ ನಾವು ಇಂಗ್ರೀಡಿಯೆಂಟ್ಸ್ ಇಲ್ಲಿ ಎಲ್ಲ ಯೂಸ್ ಮಾಡಿವಂತನೂ ನೀವು ನೋಡಲೇಬೇಕಾಗುತ್ತೆ. ಸೊ ನಡೀರಿ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡು ನಾ ಏನು ಮಾಡ್ಲಿಕ್ಕತ್ತೀನಿ ಅಂತ ಹೇಳಿ. ನಾ ಇಲ್ಲಿ ಈರುಳ್ಳಿ ತೊಗೊಂಡೀನಿ. ಈರುಳ್ಳಿ ಮಾತ್ರ ಎಲ್ಲರ ಮನೆಯವರು ಭಾಳ ಫ್ರೀ ಆ್ಯಂಡ್ ಫ್ರೀ ಅಂತಲ್ಲ ರೀ, ಭಾಳ ಈಸಿಯಾಗಿ ಸಿಗುತ್ತೆ, ಅವೈಲೇಬಲ್ ಇರುತ್ತೆ. ಸೊ ನಾ ಇಲ್ಲಿ ಕೆಂಪು ಈರುಳ್ಳಿ ತೊಗೊಂಡೀನಿ. ನಿಮ್ಮ ಹತ್ರ ಯಾವುದಾದ ಅದನ್ನು ಯೂಸ್ ಮಾಡ್ಕೊಳ್ರಿ. ಈರುಳ್ಳಿ ಒಳಗೆ ಸಲ್ಫರ್ ಅನ್ನೋ ಪದಾರ್ಥ ಇರೋದ್ರಿಂದ ನಮ್ಮ ಕೂದಲಿನ ರೂಟ್ಸ್ ಅಂದರೆ ಬೇರು ಏನಿರುತ್ತಲ್ರಿ, ಅದನ್ನು ಗಟ್ಟಿಗೊಳಿಸುವಂಥ ಕೆಲಸ ಮಾಡುತ್ತೆ ರೀ. ಹಗ್ಗದ ಥರ ಅಂತ ಹೇಳ್ತೇವೆ ನೋಡಿ, ಹಗ್ಗ ಗಟ್ಟಿ ಅಂದ್ರೆ ಹಗ್ಗ ಜಗದಾಗ ಹೆಂಗೆ ಗಟ್ಟಿ ಇರುತ್ತೋ ಆ ಥರ ಹಗ್ಗದ ಥರ ಗಟ್ಟಿಗೊಳಿಸುವಂಥ ಪ್ರಯತ್ನ ಮಾಡುತ್ತೆ ಈ ಒಂದು ಈರುಳ್ಳಿ. ಸೊ ನಾವಿಲ್ಲಿ ಇವತ್ತು ಡಸ್ಟ್ಬಿನ್ನಿಗೆ ಎಸೆಯೋಕಂತ ಇಟ್ಟಿರುವಂಥ ಈರುಳ್ಳಿ ಸಿಪ್ಪೆನ ಸಹಿತ ನಾವಿಲ್ಲಿ ಯೂಸ್ ಮಾಡ್ಲಿಕ್ಕತ್ತೀವಿ ರೀ. ಸೊ ಇದ್ರದ್ದು ಟೋನರ್ ಸಹಿತ ನೀವು ಯೂಸ್ ಮಾಡ್ಬೋದು. ಬರೀ ಈರುಳ್ಳಿ ಸಿಪ್ಪೆ ಅಷ್ಟೇ ಹಾಕಿ ಅದನ್ನು ಕುದಿಸ್ಕೊಂಡು ಟೋನರ್ ಸಹಿತನ ಯೂಸ್ ಮಾಡಬಹುದು ನೀವು. ಸೊ ಇಂಥ ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡಿರಿ. ಈ ಥರ ಸೀಕ್ರೆಟ್ನ ನಿಮಗೆ ಒಂದೇ ಚಾನಲ್ ಒಳಗೆ ಇಷ್ಟುಕೊಂಡ ಸೀಕ್ರೆಟ್ ಯಾರು ಹೇಳಂಗಿಲ್ಲ ರೀ. ಸೊ ಹೋಗಿ ನನ್ನ ಚಾನಲ್ನ ಸರ್ಚ್ ಮಾಡಿರಿ, ಎಷ್ಟೊಂದು ಸೂಪರಾಗಿರುವಂಥ ನಿಮಗೆ ಒಳ್ಳೆ ಒಳ್ಳೆ ಮನೆ ಮದ್ದು ಸಿಗ್ತಾವೆ, ಒಳ್ಳೆ ಒಳ್ಳೆ ಬೆನಿಫಿಟ್ ಸಿಗ್ತಾವೆ. ಹೋಗಿ ಆಮೇಲೆ ಫೀಡ್ಬ್ಯಾಕ್ನು ಸಹಿತ ಭಾಳ ಜನ ಕೊಟ್ಟಾರ, ಅದನ್ನು ಸಹಿತ ನೀವು ನೋಡ್ಬೋದು, ಹೋಗಿ ಕಮೆಂಟ್ಸ್ ಎಲ್ಲ ನೋಡ್ಬೋದು, ಓದ್ರಿ, ಓದಿ ಯೂಸ್ ಮಾಡಿರಿ. ನೀವು ಕೂಡ ಫೀಡ್ಬ್ಯಾಕ್ ಕೊಡೋದನ್ನು ಮರೀಲಿಕ್ಕೆ ಹೋಗಬ್ಯಾಡ್ರಿ. ಸೊ ನಾ ಇಲ್ಲಿ ಒಂದು ಚಿಕ್ಕದು ಒಂದು ಅಂದ್ರೆ ಒಂದು ಸಣ್ಣದು ಈರುಳ್ಳಿ ಪೀಸ್ ತೊಗೊಂಡೀನಿ, ಅದನ್ನು ಸಹಿತ ಇಲ್ಲಿ ಕಟ್ ಮಾಡಿ ಒಂದು ಪ್ಲೇಟ್ನಾಗ ಹಾಕ್ಕೊಂಡೀನಿ ರೀ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಸಾಸಿವೆ ಎಣ್ಣೆ ರೀ. ಸೊ ಸಾಸಿವೆ ಎಣ್ಣೆ ಈಗ ಟ್ರೆಂಡ್ ಒಳಗದ. ಟ್ರೆಂಡ್ ಒಳಗೆ ಅನ್ನೋಕ್ಕಿಂತ ಇಲ್ಲಿ ಸಾಸಿವೆ ಎಣ್ಣೆ ಯೂಸ್ ಮಾಡಿದಾಗ ನಮ್ಮ ಕೂದಲು ಏನಿರುತ್ತಲ್ಲ ರೀ, ಆ ಒಂದು ಕೂದಲಿಗೆ ಒಂದು ಥಿಕ್ನೆಸ್ ಅಂದ್ರೆ ದಪ್ಪಗೊಳಿಸ್ಲಿಕ್ಕೆ, ಉದ್ದ ಮಾಡಲಿಕ್ಕೆ, ಸಿಲ್ಕಿ ಶೈನಿ ಮಾಡಲಿಕ್ಕೆ ಈ ಒಂದು ಸಾಸಿವೆ ಎಣ್ಣೆನ ನಾವು ಯೂಸ್ ಮಾಡ್ತೀವಿ. ಆ ಕಡೆ ನೀವು ನೋಡ್ಬೋದು, ಉತ್ತರ ಭಾರತ ಸೈಡ ಸಾಸಿವೆ ಎಣ್ಣೆನ ತಿನ್ನಲಿಕ್ಕೆ ಆಮೇಲೆ ಈ ಥರ ಯೂಸ್ ಭಾಳ ಮಾಡ್ತಾರೆ. ಸೊ ಹೋಗಿ ಒಂದ್ಸರಿ ಭೇಟಿ ಕೊಡಿರಿ ಗೂಗಲ್ನಾಗ, ಸೊ ನಿಮಗೆಲ್ಲ ಗೊತ್ತಾಗುತ್ತೆ. ಸೊ ಸಾಸಿವೆ ಎಣ್ಣೆ ಇಲ್ಲಪ್ಪ ಅಂದ್ರೆ ಅದಕ್ಕೂ ಸಹಿತ ನಾ ಇಲ್ಲಿ ಅಡಿಷನಲ್ ಒಂದು ಇಂಗ್ರೀಡಿಯೆಂಟ್ಸ್ ಹೇಳ್ತೇನೆ. ಸೊ ಸ್ಕಿಪ್ ಮಾಡಿದಾಗ ನೀವು ಎಂಡ್ ತನಕ ಏನು ಮಾಡ್ಬೇಕು ನೋಡ್ಬೇಕು. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಏನ್ಸೆಂಟ್ ಕಾಲದಿಂದ ನಡ್ಕೊಂಡು ಬಂದಂಥ ಅಕ್ಕಿ ರೀ ಇವು, ಸಾರಿ ರೀ, ಏನ್ಸೆಂಟ್ ಕಾಲದಿಂದ ನಡ್ಕೊಂಡು ಬಂದಂಥ ಒಂದು ಇಂಗ್ರೀಡಿಯೆಂಟ್ಸ್ ರೀ ಇದು.
ಅಕ್ಕಿ ರೈಸ್. ಅವ್ರು ನೋಡಿ ಜಾಪನೀಸ್, ಕೊರಿಯನ್ಸ್ ಇವರೆಲ್ಲ ಅಕ್ಕಿನೇ ಯೂಸ್ ಮಾಡ್ತಾರೆ ತಮ್ಮ ಸ್ಕಿನ್ಗಾಗಲಿ ಆಮೇಲೆ ಕೂದಲಿಕ್ಕಾಗಲಿ. ಸೊ ಎಷ್ಟೊಂದು ಹೊಳಪಿರುತ್ತೆ ಅವ್ರದ್ದು ಒಂದು ಸ್ಕಿನ್ ಆಗಲಿ, ಆಮೇಲೆ ಒಂದು ಕೂದಲು ಇಷ್ಟೊಂದು ಉದ್ದ ಇರ್ತಾವೆ, ಸಿಲ್ಕಿ ಶೈನ್ ಇರ್ತವೆ, ಎಲ್ಲಿ ಡ್ಯಾಮೇಜ್ ಇರೋಂಗಿಲ್ಲ. ಸೊ ಆಲ್ಮೋಸ್ಟ್ ನೀವು ನೋಡಿರ್ತೀರಿ. ಸೊ ಅದನ್ನು ಸಹಿತ ನಾನು ಒಂದು ಅರ್ಧ ಸ್ಪೂನ್ ಇಲ್ಲಿ ಹಾಕ್ಕೊಂಡಿನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಮೆಂತ್ಯ ಕಾಳು. ಮೆಂತ್ಯ ಕಾಳು ಬಗ್ಗೆ ಹೇಳೋ ಅವಶ್ಯಕತೆ ಇಲ್ಲರಿ. ನಿಮ್ಗೆ ಒಂದೇಳೆ ನಾ ಇಲ್ಲಿ ಹೇಳಿರುವಂಥ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಜಾಸ್ತಿ ಮಾಹಿತಿ ಬೇಕಪ್ಪ ಅಂದ್ರೆ ಹೋಗಿ ಒಂದ್ಸರಿ ಗೂಗಲ್ನಾಗ ಸರ್ಚ್ ಮಾಡಿರಿ. ಇಲ್ಲಿ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡಲಿಕ್ಕೆ ಭಾಳ ಪ್ರಯತ್ನ ಪಟ್ಟಿನಿ, ಯಾಕಂದ್ರೆ ಅಷ್ಟೊಂದು ಇಲ್ಲಿ ಯಾರ ಹತ್ರನೂ ಟೈಮ್ ಇರೋಂಗಿಲ್ಲ. ಸೊ ಹಾಗಾಗಿ ಈ ಒಂದು ಮೆಂತ್ಯ ಕಾಳು ನಿಮ್ಮ ಕೂದಲನ್ನು ಬೌನ್ಸಿ ಬೌನ್ಸಿ ಮಾಡಲಿಕ್ಕೆ, ನಿಮ್ಮ ಕೂದಲನ್ನು ಇವಾಗ ನೋಡಿರಿ ಚಿಕ್ಕವರಿದ್ದಾಗಲೇ ಡೈ ಹಾಕೋ ಅವಶ್ಯಕತೆ ಬಂದುಬಿಟ್ಟದ್ರಿ. ಸೊ ಅವೆಲ್ಲ ಬರಬಾರ್ದಪ್ಪ ಅಂತಂದರೆ ಈ ಥರ ಮನೆ ಮದ್ದುಗಳನ್ನು ಯೂಸ್ ಮಾಡಿರಿ. ಹೆದರಲಿಕ್ಕೆ ಹೋಗಬ್ಯಾಡ್ರಿ, ಅವಶ್ಯಕತೆ ಇಲ್ಲ ಹೆದರೋ ಅವಶ್ಯಕತೆ. ಯಾಕಂದ್ರೆ ನಾವಿಲ್ಲಿ ಮನೆಯೊಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡೀವಿ. ಸೊ ಹೊರಗಡೆಯಿಂದ ಕೆಮಿಕಲ್ ಯುಕ್ತವಾದಂಥ ಪ್ರಾಡಕ್ಟ್ನ ನಾವಿಲ್ಲಿ ಯೂಸ್ ಮಾಡಿಲ್ಲ ಹೆದರಲಿಕ್ಕೆ. ಸೊ ಹಾಗಾಗಿ ಹೆದರೋ ಅವಶ್ಯಕತೆ ಇಲ್ಲ. ಈ ಥರ ನಾವು ಯೂಸ್ ಮಾಡ್ತೀವಿ. ಸೊ ನಿಮಗೂ ಕೂಡ ಇಲ್ಲಿ ಹೇಳ್ಕೊಡ್ಲಿಕ್ಕತ್ತೀನಿ. ನಾ ಅರ್ಧ ಸ್ಪೂನ್ ಮೆಂತ್ಯ ಕಾಳನ್ನು ಇಲ್ಲಿ ಹಾಕ್ಕೊಂಡೀನಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಇದೇನಪ್ಪ ಅಂತ ಯೋಚನೆ ಮಾಡ್ಲಿಕ್ಕತ್ರಿ, ಇದು ಬಂದುಬಿಟ್ಟು ಲೋಕಿ ಅಂತ ಹೇಳ್ತಾರೆ ಹಿಂದಿ ಒಳಗೆ, ಇಂಗ್ಲೀಷ್ನಾಗ ಬಾಟಲ್ ಗಾರ್ಡ್ ಅಂತ ಹೇಳ್ತಾರೆ, ಆಮೇಲೆ ಕನ್ನಡದಾಗ ಹಾಲು ಗುಂಬಳಕಾಯಿ ಅಂತ ಹೇಳ್ಬೋದು ರೀ, ಹೇಳ್ತಾರೆ. ಸೊ ಇದನ್ನು ಸ್ವಲ್ಪ ಒಂದು ಸಣ್ಣ ತುಂಡು ತೊಗೊಂಡೀನಿ ನಾನು. ನೀವು ಅನ್ಕೊಳ್ಬೋದು ಇದನ್ನು ಯೂಸ್ ಮಾಡ್ತಾರಾ? ಹೌದು ರೀ, ಖಂಡಿತ ಯೂಸ್ ಮಾಡ್ತಾರೆ. ಜಸ್ಟ್ ನೀವು ಇದನ್ನು ಒಂದು ಸರಿ ಯೂಸ್ ಮಾಡಿರಿ, ಇದರ ರಿಸಲ್ಟ್ ಅಮೇಝಿಂಗ್ ಆಗಿರುತ್ತೆ, ನಿಮಗೆ ಗೊತ್ತಾಗುತ್ತೆ ಏನಪ್ಪ ಇದು ಅಂತೇಳಿ. ನಾವು ಇದನ್ನೆಲ್ಲ ಒಂದು ಫಂಕ್ಷನ್ ಒಳಗೆಲ್ಲ ಭಾಳ ಯೂಸ್ ಮಾಡ್ತೀವಿ ಸಾಂಬಾರನ್ನ ಹಾಕಲಿಕ್ಕೆ. ಇವಾಗಂತೂ ಇದ್ರ ಸಬ್ಜಿ ಮಾಡ್ತೀವಿ, ಪಲ್ಯ ಮಾಡ್ತೀವಿ ರೀ. ಆಮೇಲೆ ಡಯಟ್ ಒಳಗೆ ಭಾಳ ಯೂಸ್ ಮಾಡ್ತೀವಿ. ಇದನ್ನು ತಿನ್ನೋದ್ರಿಂದ ಜಲ್ದಿನ ವೇಟ್ ಲಾಸ್ ಆಗುತ್ತೆ, ಸಖತ್ತಾಗಿರುತ್ತೆ. ಹೋಗಿ ಒಂದ್ಸರಿ ನನ್ನ ಚಾನಲ್ನಾಗ ಭೇಟಿ ಕೊಡಿರಿ. ಸೊ ನಿಮಗೆಲ್ಲ ಥರ ಒಂದಿಷ್ಟು ವಿಡಿಯೋಸ್ ಅವೈಲೇಬಲ್ ಇದ್ದಾವೆ. ಸೊ ನಿಮಗೂ ಕೂಡ ಒಳ್ಳೆಯ ಒಂದು ಬೆನಿಫಿಟ್ ಸಿಗುತ್ತೆ. ಆಮೇಲೆ ನಿಮ್ಮ ಲೈಫ್ ಸ್ಟೈಲೇ ಚೇಂಜ್ ಆಗುತ್ತೆ ರೀ. ಖರೇನೆ 0 ರೂಪಾಯಿ ಖರ್ಚೊಳಗೆ ಮನೆಯೊಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ ನಾವು ಯೂಸ್ ಮಾಡ್ಕೊಂಡು ಇಲ್ಲಿ ಎಲ್ಲ ರೆಸಿಪಿನ, ಸಾರಿ ರೀ, ಎಲ್ಲ ಒಂದು ಇಂಗ್ರೀಡಿಯೆಂಟ್ಸ್ನ, ಎಲ್ಲ ಒಂದು ಮನೆ ಮದ್ದುಗಳನ್ನು ಆಮೇಲೆ ನಂದು ಒಂದು ಚಾನಲ್ ಒಳಗೆ ಸಿಗ್ತಾವೆ, ಹೋಗಿ ಭೇಟಿ ಕೊಡಿರಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಲವಂಗದ ಟೋನರ್ ಕ್ಲೋಸ್. ಸೊ ಸಖತ್ತಾಗಿರುವಂಥ ರಿಸಲ್ಟ್ ರೀ, ಖರೇನ ಅಮೇಝಿಂಗ್ ರೀ. ಲವಂಗ ಬರೀ ನಾವು ಮಸಾಲೆ ಪದಾರ್ಥವಾಗಿ ಯೂಸ್ ಮಾಡೋದಲ್ದನ ಇದನ್ನು ನಮ್ಮ ಹೇರ್ಸ್ಗೆ ಆಗಲಿ ನಮ್ಮ ಒಂದು ಸ್ಕಿನ್ಗೂ ಕೂಡ ನಾ ಆಲ್ರೆಡಿ ಯೂಸ್ ಮಾಡೀನಿ, ಆಲ್ರೆಡಿ ಇದಾವೆ, ಹೋಗಿ ನೋಡಿರಿ ಚಾನಲ್ನಾಗ ಒಳ್ಳೆ ಒಳ್ಳೆ ರಿಸಲ್ಟ್ ಬರ್ಲಿಕ್ಕತ್ತಾವ. ಈ ಲವಂಗದ ಒಂದು ಫೇಸದ ಕ್ರೀಮ್ ಮಾಡೇನಿ ರೀ ನಾನು, ಹೋಗಿ ಭೇಟಿ ಕೊಡ್ರಿ. ಆ ಫೇಸ್ ಕ್ರೀಮ್ ಇಷ್ಟೊಂದು ಅಮೇಝಿಂಗ್ ಅದ ರೀ, ಖರೇನ ನಿಮ್ಮ ಮುಖದಲ್ಲಿ ಯಾವುದೇ ಒಂದು ಸಮಸ್ಯೆ ಇರಲಿ ಒಂದು 3 ಡೇಸ್ ಒಳಗೆ ಫುಲ್ ರಿಮೂವ್ ಆಗುತ್ತೆ ರೀ. ಇವಾಗ ನೋಡಿರಿ ಬಂಗ್ ಗಿಂಗ್ ಇಷ್ಟೆಲ್ಲ ಹತ್ತಿ ಬಿಟ್ಟಿರುತ್ತೆ. ಸೊ ಏನು ಮಾಡಿದ್ರು ಹೋಗ್ತಾ ಇರೋದಿಲ್ಲ. ಸೊ ಅಂಥವ್ರಿಗೆ ಹೇಳಿ ಮಾಡಿಸಂತ ಒಳ್ಳೆ ಕ್ರೀಮ್, ಹೋಗಿ ನೋಡಿರಿ, ಯಾರು ನೋಡಿಲ್ಲ ಫಟಾಫಟ್ ಅಂಥೇಳಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಚಹಾ ಪುಡಿ ತೊಗೊಂಡೀನಿ. ಚಹಾ ಪುಡಿ ಇವಾಗ ನಾ ಹೇಳಿದೆ ನಿಮಗೆ, ಚಹಾ ಪುಡಿ ಕಲರ್ ಅಂದ್ರೆ ಶೈನಿಂಗ್ ಆ್ಯಡ್ ಮಾಡೋಂಥ ಕೆಲಸ ಮಾಡ್ತಾರೆ ನಮ್ಮ ಕೂದಲಿಗೆ, ನಮ್ಮ ಕೂದಲಿಗೆ ಹೊಳಪನ್ನು ತರುತ್ತೆ, ನಮ್ಮ ಕೂದಲನ್ನು ಡ್ಯಾಮೇಜ್ ಆಗದೆ ಇರೋಗೆ ತಡೆ ಹಿಡಿಯುತ್ತೆ. ನಮ್ಮ ಕೂದಲು ಡ್ಯಾಮೇಜ್ ಆಗಿದ್ರೆ ಅದನ್ನು ಕಡಿಮೆ ಮಾಡಿ ನಮ್ಮ ಕೂದಲನ್ನು ಉದ್ದ ಸಿಲ್ಕಿ ಶೈನ್ ಮಾಡುವಂಥ ಕೆಲಸ ಮಾಡುತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಕಲೋಂಜಿ ಅಂತ ಹೇಳ್ತಾರೆ, ಈರುಳ್ಳಿ ಬೀಜ ರೀ ಇದು. ಇದನ್ನು ನೋಡ್ಬೋದು ನೀವು, ನಿಮಗೆ ಸ್ವಲ್ಪ ಹತ್ತಿರದಿಂದ ತೋರಿಸ್ಲಿಕ್ಕತ್ತೀನಿ, ಯಾರಿಗೆ ಗೊತ್ತಾಗತ್ತಿಲ್ಲ ಅಂದ್ರೆ. ಈ ಕರಿಯಳ್ಳಿ ಇರ್ತಾವಲ್ಲ ರೀ, ಹಂಗೆ ಇರುತ್ತೆ ರೀ ಇದು. ಹೋಗಿ ನೀವು ಒಂದು ಆಯುರ್ವೇದಿಕ್ ಶಾಪ್ ಒಳಗೆ ಕೇಳಿದ್ರೆ ನಿಮಗೆ ಸ್ವಲ್ಪ ದುಡ್ಡೊಳಗೆ ಇಷ್ಟು ಗುಂಡ ಕೊಡ್ತಾರೆ ರೀ ಅವರು. ಸೊ ನೀವು ತಂದು ಮನೆಯೊಳಗೆ ಇಟ್ಕೊಂಬಿಟ್ರಪ್ಪ ಅಂತಂದ್ರೆ ಸಖತ್ತಾಗಿರುವಂಥ ರಿಸಲ್ಟ್ ರೀ. ಇದನ್ನು ನಾವು ಡಯಟ್ ಒಳಗೂ ಯೂಸ್ ಮಾಡ್ತೀವಿ, ಇಂಟೇಕ್ ಮಾಡ್ತೀವಿ, ಒಳ್ಳೆ ನಮ್ಮ ಹೇರ್ಗೆ ಅಂದ್ರೆ ಕೂದಲಕ್ಕೂ ಸಹಿತ ನಾವು ಇದನ್ನು ಯೂಸ್ ಮಾಡ್ತೀವಿ. ಇದನ್ನು ಹಾಕೋದ್ರಿಂದ ನಮ್ಮ ಕೂದಲದ ಬುಡ ಗಟ್ಟಿ ಆಗುತ್ತೆ ರೀ. ಮೊದಲು ಮೇನ್ ಇಲ್ಲಿ ಏನಪ್ಪ ಅಂತಂದರೆ ಹೇರ್ ಕ್ವಾಲಿಟಿ, ಅವು ಸಣ್ಣದಿರಲಿ ದೊಡ್ಡವು ಇರಲಿ ರೀ ಕೂದಲು, ಅಂದ್ರೆ ಉದ್ದಿರಲಿ ದಪ್ಪ ಅಂದ್ರೆ ಉದ್ದಿರಲಿ ಶಾರ್ಟ್ ಇರಲಿ, ನಮ್ಮ ಹೇರ್ ಕ್ವಾಲಿಟಿ ಮೇನ್ ಮುಖ್ಯ ಆಗಿರುತ್ತೆ ರೀ ಇಲ್ಲಿ. ಸೊ ಹಾಗಾಗಿ ಈಗ ನೋಡಿರಿ, ಒಬ್ಬೊಬ್ಬ ಕೂದಲು ಉದ್ದಿರ್ತಾವೆ, ತೆಳ್ಳಗೆ ಇರ್ತಾವೆ, ಆದ್ರೆ ದಪ್ಪ ಇರೋದಿಲ್ಲ. ಏನು ಮಾಡೋದು ರೀ ಅಂದ್ಕೊಂಡು ಒಬ್ಬೊಬ್ರ ಕೂದಲು ಶಾರ್ಟ್ ಇರ್ತಾವೆ, ಬಟ್ ತಿಕ್ನೆಸ್ ಮಾತ್ರ 100% ಇಷ್ಟು ಸಖತ್ತಾಗಿರುತ್ತೆ ರೀ. ಯಾವುದೇ ಒಂದು ಹೇರ್ ಸ್ಟೈಲ್ ಮಾಡಿದರೂ ಕೂಡ ಸಖತ್ತಾಗಿ ಕಾಣಿಸ್ತಾ ಇರುತ್ತೆ. ಸೊ ಆ ಥರ ಎಲ್ಲ ಕ್ವಾಲಿಟಿ ಬೇಕಪ್ಪ ಅಂತಂದರೆ ಈ ಇಂಗ್ರೀಡಿಯೆಂಟ್ಸ್ನೆಲ್ಲ ನೀವು ಯೂಸ್ ಮಾಡಲೇಬೇಕು. ಸೊ ನಾ ಇಲ್ಲಿ ಒಂದು ಪಾತ್ರೆಗೆ ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಈಗ ನಾವು ಇವೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿವಲ್ಲ ರೀ, ಅವನ್ನೆಲ್ಲ ಇಲ್ಲಿ ಹಾಕೊಳಿಕತ್ತೀನಿ. ಆಮೇಲೆ ನಾ ಇಲ್ಲಿ ಆ ಒಂದು ಬ್ಲ್ಯಾಕ್ ಕಲರ್ ಅಂದ್ರೆ ಕರಿ ಕಲರ್ ಬೌಲ್ ಇತ್ತಲ್ಲ ರೀ, ಅದ್ರೊಳಗೆ ನಾನು ಸ್ವಲ್ಪ ಕೊಕೊನಟ್ ಆಯಿಲ್ ಅಂದರೆ ಪ್ಯಾರಾಶೂಟ್ ಅವ್ರದ್ದು ಕೊಬ್ಬರಿ ಎಣ್ಣೆ ಸಹಿತ ಮಿಕ್ಸ್ ಮಾಡ್ಕೊಂಡೀನಿ, ನೀವು ಸಹಿತ ಹಾಕ್ಕೊಳ್ರಿ. ಆಮೇಲೆ ನಿಮಗೆ ಸಾಸಿವೆ ಎಣ್ಣೆ ಇಲ್ಲಪ್ಪ ಅಂದ್ರೆ ಸ್ವಲ್ಪ ಇದ್ರೊಳಗೆ ಒಂದು ಅರ್ಧ ಸ್ಪೂನು ಸಾಸಿವೆನೂ ಸಹಿತ ನೀವು ಇಲ್ಲಿ ಹಾಕಬಹುದು. ಸೊ ಇದನ್ನೆಲ್ಲನೂ ಹಾಕ್ಕೊಂಡು ಒಂದು 7ರಿಂದ 8 ನಿಮಿಷ ಚಲೋತ್ತಂಗೆ ಕುದಿಸ್ಕೊಳ್ರಿ. ಆ ಕರಿ ಬೌಲೊಳಗೆ ನಾವು ಏನು ಹಾಕಿಟ್ಟಿದ್ವಲ್ಲ ನೀರು, ಅದನ್ನೊಂದು 15 ನಿಮಿಷ ನೆನೆಯೋಕೆ ಬಿಡಿರಿ. ಬಿಟ್ಟಾದ್ಮೇಲೆ ಆಮೇಲೆ ಇದಕ್ಕೆ ಪಾತ್ರೆಗೆ ಹಾಕಿ ಎಲ್ಲ ಚಲೋ ಹೊತ್ನ್ಯಾಗ ಕುದಿಸ್ಕೊಳ್ರಿ. ನಾ ಇಲ್ಲಿ ಫಾಸ್ಟಾಗಿ ಹೇಳೀನಿ, ಎಲ್ಲಿ ಎಡಿಟ್ ಮಾಡಿಲ್ಲ, ಸ್ವಲ್ಪ ಫಾಸ್ಟಾಗಿ ಮುಂದೆ ಓಡಿಸೀನಿ. ಸೊ ಇದನ್ನೆಲ್ಲ ಚಲೋ ಹೊತ್ನ್ಯಾಗ ಕುದಿಸ್ಕೊಂಡಾದ್ಮೇಲೆ ನಾವು ಒಂದು ಬೌಲಿಗೆ ತಕ್ಕೋರಿ. ಇದನ್ನು ಶಾಂಪೂ ಒಳಗೆ ಒಂದು 2 ಸ್ಪೂನ್ ಹಾಕ್ಕೊಂಡು ನೀವು ಶಾಂಪೂ ಮಾಡುವಾಗೂ ಸಹಿತ ಯೂಸ್ ಮಾಡ್ಬೋದು. ಇಲ್ಲಪ್ಪ ಅಂತಂದ್ರೆ ಒಂದು ಸ್ಪ್ರೇ ಬಾಟಲ್ ಒಳಗೆ ಹಾಕ್ಕೊಂಡು ಟೋನರ್ ಥರನೂ ಯೂಸ್ ಮಾಡ್ಬೋದು. ಸ್ಪ್ರೇ ಬಾಟಲ್ ಇಲ್ಲಪ್ಪ ಅಂತಂದ್ರೆ ಕಾಟನ್ ಸಿಗುತ್ತಲ್ರಿ, ಹತ್ತಿ, ಅದನ್ನು ಸಹಿತ ನೀವು ಯೂಸ್ ಮಾಡಿಕೊಂಡು ನಿಮ್ಮ ರೂಟ್ಸ್ಗೆ ಅಂದರೆ ನಿಮ್ಮ ಕೂದಲು ಬುಡಕ್ಕೂ ಸಹಿತ ಇದನ್ನು ಸೀಳಿ ಸೀಳಿ ಹಚ್ಕೊಳ್ಬೋದು. ಸೊ ಸಖತ್ತಾಗಿರುತ್ತೆ ರೀ ರಿಸಲ್ಟ್ ಮಾತ್ರ ಅಮೇಝಿಂಗ್. ಜಸ್ಟ್ ಒಂದು 3 ಡೇಸ್ ಯೂಸ್ ಮಾಡಿರಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ ನಿಮಗೆ. ಬೆಟರ್ ರಿಸಲ್ಟ್ ಬೇಕಪ್ಪ ಇನ್ನು ಅಂದರೆ ಒಂದು ವಾರ ಕಂಟಿನ್ಯೂ ಮಾಡಿರಿ, ಸಖತ್ತಾಗಿರುತ್ತೆ ರಿಸಲ್ಟ್ ಮಾತ್ರ. ಸೊ ಇದನ್ನು ನೀವು ಜಸ್ಟ್ ಟೋನರಾಗಿ ಯೂಸ್ ಮಾಡಿರಿ, ಸ್ಪ್ರೇ ಮಾಡ್ಕೊಳ್ರಿ. ದಿನದೊಳಗೆ 2 ಸಾರಿ ನೀವು ಇದನ್ನು ಯೂಸ್ ಮಾಡಬಹುದು. ಇದನ್ನು ಹಚ್ಕೊಂಡು ನೀವು ಸ್ನಾನನೇ ಮಾಡಬೇಕು, ತಲೆ ಸ್ನಾನನೇ ಮಾಡಬೇಕು, ಶಾಂಪೂನೇ ಹಚ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ ರೀ. ಜಸ್ಟ್ ಒಂದು 2ರಿಂದ 3 ನಿಮಿಷನಾದ್ರೆ ನಿಮ್ಮ ಕೂದಲು ಇಷ್ಟೊಂದು ಡ್ರೈ ಆಗಿಬಿಡುತ್ತೆ, ಜಲ್ದಿನೇ ಒಣಗಿಬಿಡುತ್ತೆ ರೀ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೇನೆ, ಅಲ್ಲಿವರೆಗೆಲ್ಲ ನಮಸ್ಕಾರ, ಜೈ ಹಿಂದ್.